ಸಡ್ಲ ಕೊಡಮ್ಮ, ಸಡ್ಲ ಬಿಡಿ, ಏನೂ ಆಗಲ್ಲ.
ಹಲೋ.
ಬತ್ತಲ್ಲ? ಸ್ಟಾರ್ಟ್ ಮಾಡಿದ್ರಾ? ಇದು ಹೇಳ್ಕೊಳ್ಳಿ ಹಿಂದಕ್ಕೆ ಒಂಚೂರು.
ಹಲೋ, ಹೇಳಿ.
ಸಡ್ಲ ಕೊಡಮ್ಮ, ಸಡ್ಲ ಕೊಡಮ್ಮ.
ಹಲೋ, ಹೇಳಿ, ಮಾತಾಡಿ ಸರ್.
ಸುಮ್ಮನೆ ಇರಬೇಕು, ಉಸಿರಾಡಿ.
ನೀವು ಹಿಂಗೆ ಮಾತಾಡಬಾರ್ದು, ಹೇಳಿ, ಎಲ್ಲಿಂದ ಮಾತಾಡ್ತಾ ಇದ್ದೀರಾ, ಏನು ಸಮಸ್ಯೆ?
ಕಟ್ ಬಗ್ಸಿ, ಕಟ್ ಬಗ್ಸಿ ಪೂರ್ತಿ, ಇನ್ನೂ ಬಗ್ಸ್ಬೇಕು.
ಆಯ್ತು, ಹೇಳಿ, ಏನು ಸಮಸ್ಯೆ?
ಸಡ್ಲ ಬಿಡಮ್ಮ.
<coughs> ನಿಮಗೆ ನಾವು ಡೇಟ್ ಕೊಡ್ತೀವಿ, ಆ ಡೇಟ್ಗೆ ಅಪಾಯಿಂಟ್ಮೆಂಟ್ ತಗೊಂಡು Dr.Mahesha ತೋರಿಸಿ.
ಕತ್ ಸರಿ ಆಯ್ತಾ ನೋಡಿ, ಕತ್ತಲಾಡ್ಸ್ ನೋಡಿ, ಕತ್ತಲಾಡ್ಸ್ ನೋಡಿ.
12ನೇ ತಾರೀಕು.
ಕತ್ ಫ್ರೀ ಆಯ್ತಾ?
ಹೆಸರೇನು ಹೇಳಿ, ಬರ್ತೀನಿ.
ಕಮ್ಮಿ ಆಯ್ತಾ ನೋವು? ಹಾ,
ಒಂದು ಸ್ವಲ್ಪ ಪರವಾಗಿಲ್ಲ.
ಚಂದ್ರ.
ಪರವಾಗಿಲ್ವಾ?
ಕುಂತ್ಕೊಂಬಿಟ್ರೆ ಭಾಳ ನೋವು,
ಬೆಂಗಳೂರಾ?
ಸಡ್ಲ ಕೊಡಿ.
ಕುಂತ್ಕೊಳಕ್ಕಾಗಲ್ಲ ಭಾಳ ಹೊತ್ತು.
ನೋಡಿ ಈಗ
ಇಲ್ಲೇ ಜಾಸ್ತಿ ಇಲ್ಲೇ.
ಕತ್ ನೋಡಿ, ಕಮ್ಮಿ ಆಯ್ತಾ ನೋವು?
ಹಾಂ, ಸ್ವಲ್ಪ ಪರವಾಗಿಲ್ಲ.
ಹಾಂ, ಮಲಿಕಳಿ,
ಹಲೋ, ಹೇಳಿ, ಮುಂದಕ್ಕೆ ಹೇಳಿ.
ದಬಾಕ ಮಲಿಕಳಿ. ಕತ್ ನೋವು ಅಂದ್ರಲ್ಲ,
ನಮ್ಮ ಟೈಮ್ 10ರಿಂದ 4 ಗಂಟೆವರೆಗೂ ಇರುತ್ತೆ.
ಮಲಿಕೊಮ್ಮ.
ಮನ್ಕತ್ತೀನಿ, ದುಡ್ಡು ಮನ್ಕೊಳಕ್ಕಾಗಲ್ಲ,
2
ಹಾಂ, ನಿಧಾನಕ್ಕೆ
ಮಲ್ಕೊತೀನಿ.
ಗಂಟೆ ಮೇಲೆ ಬನ್ನಿ.
ನಿಧಾನಕ್ಕೆ ಮಲ್ಕ.
ಚನ್ನಪಟ್ಟಣ, ವಿವೇಕಾನಂದ ನಗರ, 1ನೇ ಮುಖ್ಯ ರಸ್ತೆ.
ಕೈಯಿಂದ ಹಾಕಿ,
ಬನ್ನಿ.
ಕೈಯಿಂದ ಹಾಕ್ಬೇಕು. ಎದೆ ಮೇಲೆ ಮಲಿಕೋಬೇಕು. ಆ ಕೈ ಹಿಂದಕ್ಕೆ ಹಾಕಿ, ಇಲ್ಲಿ ಇಲ್ಲಿ ಹಿಂದಕ್ಕೆ ಹಾಕಿ, ಇಲ್ಲಿ ಇದು ಹಿಡ್ಕೊಂಡಿರಲ್ಲ ಹಂಗೆ.
ಹಿಂಗೆ ಹಾಕೋಬೇಕಾ?
ಇಲ್ಲಿ ಮಲಿಕಳಿ, ನಾ ಬಟ್ಟೆ ಎಲ್ಲ ಸರಿ ಮಾಡ್ತೀನಿ. ಕೈ ಹಿಂದಕ್ಕೆ ಹಾಕಿ, ಅದನ್ನು ಹಾಕಿ, ಇದು ಹಾಕಮ್ಮ ಹಿಂದಕ್ಕೆ. ಹಾಂ, ಕೆಳಗೆ ಬಿಡಿ, ಮಲ್ಗಿ ಕೆನೆ ಮೇಲೆ ಮಲಿಕಳಿ. ಹಂಗೆ ಉಸಿರಾಡಿ, ಹೆದರ್ಕೋಬೇಡಿ, ಆರಾಮಾಗಿ ಉಸಿರಾಡಿ. ತಿರುಗಿಕೊಳ್ಳಿ, ಗೊತ್ತಾ ನೋಟಿಗೆ? ಉಸಿರಾಡಿ. ಕೈ ಬಿಡಿ ಕೆಳಕ್ಕೆ, ಮಲಗಿ ಆರಾಮಾಗಿ ಉಸಿರಾಡಿ, ಉಸಿರಾಡಿ, ಉಸಿರಾಡಬೇಕು. ಕೆಳಗೆ ಬಿಡಿ, ಏನೂ ಆಗಲ್ಲ, ಸರಿ ಮಲಿಕೋಬೇಕು. ಉಸಿರಾಡಿ, ದಮ್ ಕಟ್ಟಬಾರ್ದು.
ದನಿ ಅಜ್ಜಿಗೆ ಅವೆಲ್ಲ ಘಾಟೆ ಬಾರ.
ಬಂತಲ್ಲ, ಉಸಿರಾಡಿ, ಉಸಿರಾಡಿ, ನಿಧಾನಕ್ಕೆ ಉಸಿರಾಡಿ, ಹೆದರ್ಕೋಬೇಡಿ. ಬಂತಲ್ಲ, ಉಸಿರಾಡಿ,
ಸರ್, ಸೊಂಟ ತುಂಬ ನೋವು ಸರ್.
ಬಂತಲ್ಲ, ಉಸಿರಾಡಿಮ್ಮ, ಉಸಿರಾಡಿಮ್ಮ, ಉಸಿರಾಡ್ಬೇಕು, ಉಸಿರಾಡಿ. ಮಗ್ಲಕಮ್ಮ ಹಂಗೆ ಕೈ ಕೊಡಮ್ಮ, ಈ ತಲೆಗೆ ಹಾಕೊಳ್ಳಿ, ಮಲಿಕೊಳ್ಳಿ.
ಹಲೋ.
ಹಲೋ, ಹೇಳಿ.
ಹೆದರ್ಕೋಬಾರ್ದು, ಉಸಿರಾಡ್ಬೇಕು.
ಹೇಳಿ, ನಮಸ್ತೆ.
ಬಿಗಿ ಹಿಡ್ಕೊಂಡಿದ್ದೀರಾ ಬಾಡಿನ?
ಹೇಳಿ.
ಗೊತ್ತಾ?
ಹ್ಞೂ, ಹೇಳಪ್ಪ.
ಸೌಂಡು ಸೊಂಟದಲ್ಲಿ ಲಟ್ಟಂತ. ಹಾಂ, ತಿರುಗಿ ಆ ಕಡೆಗೆ.
ಹಾಂ, ಚನ್ನಪಟ್ಟಣ ಬರಬೇಕು.
ಕಾಲು ಮಡಚಿ ಹಂಗೆ.
ಮೈಸೂರು ಬೆಂಗಳೂರು ರೋಡಲ್ಲಿ ಇದೆಯಲ್ಲ. ಹ್ಞೂ ಹ್ಞೂ
ಈ ತಲೆಗೆ ಹಾಕಮ್ಮ, ಮಲಿಕಮ್ಮ ಆರಾಮಾಗಿ ಸುಮ್ಮನೆ ಉಸಿರಾಡಮ್ಮ,
ಮನೇನೆ. ಹ್ಞೂ, ಉಗಮ ಆಯುರ್ವೇದ ಚಿಕಿತ್ಸಾಲಯ
ಉಸಿರಾಡ್ಬೇಕು. ಗೊತ್ತಾ sound?
Dr.Mahesha Murthy ಅಂತ.
ಹ್ಞೂ ಹಾಂ
ಹೊಟ್ಟೆ ಬಂತಾ? ಹಾಂ, ಬೆನ್ನಗ್ರ ಆಯ್ತಾ?
ಹ್ಞೂ, ಸುಮಾರು.
ಎದ್ದು ಕೂತ್ಕೊಳ್ಳಿ, ಈ ಕಡೆ ತಿರ್ಕೊಳ್ಳಿ.
ಯಾಕೆ ಕುತ್ಕೊಂಡು ಸ್ವಾಮಿ?
ಬೆನ್ನೋವು ಕಮ್ಮಿ ಆಯ್ತಾ?
ಹ್ಞೂ, ಸ್ವಲ್ಪ ಕಮ್ಮಿ ಇವಾಗ.
ಈ ಕಡೆ ನನ್ನ ಕಡೆ ತಿರ್ಕೊಂಡು ಹೇಳಿ.
ಕುಂತ್ಕೊಂಡ್ರೆ
ಹ್ಞೂ,
ಈ ಮಂಡಿ ಕುತ್ಕೊಳಕ್ಕೆ ನೋಯ್ತದೆ.
ಮಂಡಿ ಸೊಂಟ ಸರ್ ಆಯ್ತಾ ಹೇಳಿ.
ಹ್ಞೂ, ಸೊಂಟ ಸುಮಾರು ಮಂಡಿ ಭಾಳ ಹೊತ್ತು ಕುತ್ಕೊಬಿಟ್ರೆ ನೋಯ್ತದೆ.
ಹ್ಞೂ, ಶಕ್ತಿ ಇದ್ದ?
ಹಾಂ, ಹಾಂ, ಶಕ್ತಿನೇ ಇಲ್ಲ ನಮಗೆ, ಹೋಯ್ತಾ ಇದ್ರು ತೂಗಾಡೋದೆ.
ಸೊಳ್ಳೆ ಬಿಡಿ, ಸೊಳ್ಳೆ ಬಿಡಿ, ಸೊಳ್ಳೆ ಬಿಡಿ, ಬಿಡಿ ಸೊಳ್ಳ, ಸೊಳ್ಳೆ ಬಿಡಿ, ಸೊಳ್ಳೆ ಬಿಡಬೇಕು,
ಹಾಂ,
ಸೊಳ್ಳೆ ಬಿಡಿ.
ಕೊಟ್ಬಿಡ್ಬೇಕು ಮಗುಗೆ ಅಂತ. ಎತ್ಕೊಬಿಡ್ದೆ ಯಾಕಪ್ಪ ಮಾಡ್ಬಿಟ್ಟೆ.
ಮಂಡಿ ಜಾಸ್ತಿ ಹೊತ್ತು ಕುತ್ಕೊಳಕ್ಕಾಗಲ್ಲ.
ಹ್ಞೂ,
ಇದು ಹೋಯ್ತಾ ಹೋಯ್ತಾ ಬಿದ್ದುಬಿಡಂಗೆ ಆಯ್ತದೆ. ಶಕ್ತಿ ಇಲ್ಲದಕ್ಕೂ ಎದ್ದೊಳಕ್ಕೆ.
ಒಂದು ಇಟ್ಬಿಡೋದು
ಒಂದು ಅಷ್ಟು ದೂರ ಒಯ್ದು.
ಕೈಯೆಲ್ಲ ಅಗ್ರ ಅದ್ವಾ?
ಮಾಡೋದು.
ಎತ್ತಿ ಮೇಕೆ ಎರಡು ಕೈ ಎತ್ತಿ, ಎರಡು
ಹಾಂ,
ಏ ಬಟ್ಲು ಮತ್ತೆ
ಮೇಕೆ.
ಎತ್ತೀನಿಲ್ಲ, ಮೊದಲು ಎತ್ತಕ್ಕಾಯ್ತಿಲ್ಲ.
ಈಗ ಎತ್ತಬೋದಾ?
ಹ್ಞೂ, ಕೆರ್ಕೊಳಕ್ಕಾಯ್ತಿಲ್ಲ, ಕೆರ್ಕತ್ತೀನಿ.
ಕೆರ್ಕೋಬೋದಾ ಈಗ?
ಹ್ಞೂ, ಕೆರ್ಕತ್ತೀನಿ.
ಎರಡು ಎತ್ತಿ ಜೋರಾಗಿ ಹಿಂಗೆ. ಸರಿ ಆಯ್ತಾ? ಕಾಲು ಇಡಿ.
ಇದೇ ಜಾಸ್ತಿ ನಮ್ಗೆ ನೋವಿಲ್ಲ.
ಈಗ ಕಮ್ಮಿ ಆಗಿರ್ಬೇಕಲ್ಲ.
ಹಾಂ, ಕುತ್ಕೊಬಿಟ್ರೆ ನೆನ್ನೆ ಒಂದು ಎಷ್ಟು ಕಳ್ಸೋದು.
ಸೊಳ್ಳೆ ಬಿಡಮ್ಮ, ಕಾಲು ತೆಗಿ, ಸೊಳ್ಳೆ ಬಿಡಿ, ಸೊಳ್ಳೆ ಬಿಡಮ್ಮ,
ಬೇಕಪ್ಪ ಸರಿ.
ಸೊಳ್ಳೆ ಕೊಡಮ್ಮ, ಸೊಳ್ಳೆ ಬಿಡಿ, ಸೊಳ್ಳೆ ಬಿಡಿ, ಸೊಳ್ಳೆ ಬಿಡಿ. ಹಂಗೆ ಬಿಡಬೇಕು. ಸೊಳ್ಳೆ ಬಿಟ್ರೆ ಸರಿಯಾಗಿ ಬರ್ತದೆ.
ಕೊಟ್ಬಿಡು.
ಸೊಳ್ಳೆ ಬಿಡಿ, ಬಿಡಿ ಕಾಲು ಕಡೆ.
ತಂದು ಕೊಡ್ರೆ.
ನಮಗೇನು ಕೆಲಸ ಆಗೋಬೇಕು, ಮಲ್ಕತಾನೆ ತಿರ್ಕ ಏನು ಮಾತಾಡ್ಕತ್ತಾರೆ ಅಂತ.
ಸೊಳ್ಳೆ ಬಿಡಿ. ಕೆಳಗೆ ಬಗ್ಸಿ ಬೆರಳ. ಭದ್ರಾವತಿಯಿಂದ ಬಂದ್ರ?
ಭದ್ರಾವತಿಯಿಂದ ಇರೋದು ನಾನು, ಭದ್ರಾವತಿಲಿ ಒಬ್ಬಳೇ ಇರೋದು.
ಅಲ್ಲಿ ಯಾರು ಎಣ್ಣೆ ಉಜ್ಜಿ ಕೊಡ್ತಾರೆ?
ನಾನು ಮುಚ್ಕೋತೀನಿ, ಒಂದು ಹುಡುಗಿ ಮುಚ್ಕೊತಿತ್ತು.
ಸೊಳ್ಳೆ ಬಿಡಿ,
ಈಗಿಲ್ಲ, ಊರಿಗೆ ಹೊಂಟೋಗಿದೆ.
ಸೊಳ್ಳೆ ಬಿಡಿ. ಕಾಲು ತೆಗೀರಿ, ಕಾಲು ತೆಗೀರಿ. ಸೊಳ್ಳೆ ಬಿಡಮ್ಮ. ಮಡಿಸಿ ಮಂಡ್ಯ. ಸೊಳ್ಳೆ ಬಿಡಿ. ಮಲಿಕಳೆ ಉಲ್ಟ.
ಊಟ
ಹ್ಞೂ, ಮೇಲೆ ಹಂಗೆ ಕೊಡಿ ಕಾಲು. ಎತ್ಕೊಳ್ಳಿ ಬಟ್ಟೆ ಹಂಗೆ.
ಅಂತ ಓದಿದಂತ
ಸೊಳ್ಳೆ ಬಿಡಮ್ಮ, ಸೊಳ್ಳೆ ಬಿಡಿ, ಸೊಳ್ಳೆ ಬಿಡ್ಬೇಕು.
ತಿಂತೀನಲ್ಲ.
ಬಸ್ಸಲ್ಲಿ ಬಂದರೆ ಯಾತ್ರಲ್ಲಿ ಬಂದ್ರಿ?
ನಾವು ಕಾರ್ ಬಾಡಿಗೆ
ಸೊಳ್ಳೆ ಬಿಡ್ಬೇಕು,
ಬೆಂಗಳೂರಿಂದ ಬಂದಿದ್ದು.
ಇವ್ನ ಅದೇನೋ ಅಂತ.
ಸೊಳ್ಳೆ ಬಿಡ್ಬೇಕು. ಮಲ್ಗಿ ಬರ್ರಿ.
ಆ ಕಡೆ ಮನೆ ಕಾಲು ಮನೆ
ಕಾಲಿ ಕಡೆ. ಹ್ಞೂ, ಸರಿ ತಿರ್ಕಮ್ಮ, ದಬಾಕ ಮಲಗಿ.
ಏನೋ
ಈಗೆಲ್ಲ ನೋವು ಕಮ್ಮಿ ಆಯ್ತಲ್ಲ, ಮತ್ತೆ ಯಾಕೆ ಒದ್ದಾಡ್ತಾ ಇದ್ರಿ?
ಶಕ್ತಿ ತಡ್ಕೊಳಕಲ್ಲ. ಶಕ್ತಿಯಾಗಿ ಏನಾದ್ರು ಮಾಡಿಕೊಡಿ.
ಸೊಳ್ಳೆ ಬಿಡು.
ಅವ್ರು ತಗೊಂಡು ಒಂದು 6 ತಿಂಗಳಾಯ್ತು, ಯಾಕೋ ಕೊಟ್ಬಿಡ್ತಾರಂತೆ.
ಮಡ್ಸಿ ಕಾಲ ಮಡ್ಚಿಮ್ಮ,
ಹ್ಞೂ.
ಮಡ್ಚಬೇಕು.
ಅದ್ರ ಪಾಡಿಗೆ ಅದು ಇರುತ್ತೆ. ಅದು ಕಂಪ್ನಿಯವ್ರು ಕೊಟ್ಟಿರೋದು ಜೆರಾಕ್ಸ್. ತಮಿಳ್ನಾಡಲ್ಲಿ ಒಂದು ಕಂಪ್ನಿ ಕೆಲಸ ಮಾಡ್ತಿದ್ದೆ ನಾನು.
ಮಡ್ಸಿ.
ಕಂಪ್ನಿ
ನಾವೊಂದು ಮಾಡಿದ್ರೆ ಅವ್ರೊಂದು ಮಾಡ್ತಾರೆ. ಮಡ್ಸಿ ಎರಡು ಮಡಿಸ್ಬೇಕು.
ಅವ್ರ ಹೆಸರು, ಕಂಪ್ನಿ ಹೆಸರಿದೆ ಮಾರಪ್ಪ.
ಉಸಿರಾಡಿ.
ಡಾಕ್ಟ್ರು ಕೊಡಲ್ಲ ಅದು, ನಮಗೆ ಅನ್ನ ಹಾಕಿದೆ ಅದನ್ನ
ಕೂತ್ಕೊಳ್ಳಿ ನನಗೆ.
ಸೊಂಟ
ಸರಿಯಾಗಿ ಕೂತ್ಕೊಳ್ಳಿ. ಕಾಲ್ನ
ಏನಾಗೈತೆ ಸ್ಕೂಟಿ ಯಾರ್ದು? ಎಷ್ಟು ದಿನ ಆಗೈತೆ ಅದಕ್ಕೆ ಬಂದು.
ಕೂರ್ಬೋದಾ?
7 ಪ್ಲೇಟ್ ತಗೊಂಡು ನೋಡ್ತೀನಿ
ಕುಂತ್ಕೋಬೋದು, ಆದರೆ ಭಾಳ ನೋಯ್ತದೆ ಇನ್ನೂ ಒಂದು ಸ್ವಲ್ಪ.
ಸೊಂಟ ನೋದಾ?
ಮೂಲೆಗೆ ನಿಲ್ಸೋದು.
ಇಲ್ಲೇ ಇದೇ ಜಾಸ್ತಿ.
ಮನೆ ಕಳಿ.
ಜೆರಾಕ್ಸ್ ಮಾಡಿಸ್ಕೊಂಡು
ಆ ಕಡೆ ಮನೆ.
ಎಲ್ಲೊಂದು ಸೊಂಟ ಇಲ್ಲಿ ಗೂನಾಗ್ಬಿಟ್ಟದಲ್ಲ, ಇಲ್ಲಿ ಕಳ್ಕಂದ ನೋಡಿ, ಇಲ್ಲಿ ಕೀಲು.
ಇಲ್ಲಿ. ಇಲ್ಲಿ.
ಇಲ್ಲಿ ಬಿಡು.
ಎಣ್ಣೆ ಉಯ್ತಾ ಇದ್ರೆ ಚುಕ್ಕು ಚುಕ್ಕು ಅಂತಂದು.
ಬಿಡಿ. ಉಸಿರಾಡಿ, ಕೈ ಇದಕ್ಕೆ ಹಾಕಿ ಉಸಿರಾಡಿ ಮಾ.
ಅಯ್ಯೋ.
ಮಗ್ಲಾಗಿ ಇನ್ನೊಂದ್ಸಲ. ತಿರುಗಿ ಆ ಕಡೆ. ಚೆನ್ನಾಗಿ ಬಿಡಿ.
ಹಾಂ ಹಾಂ ಹಾಂ, ಸರಿ.
ಎದ್ದೇಳಿ.
ಸರಿ ಸರ್, ಸರಿ. ಈಗಿನ ಎಂಟ್ರಿ ಆಗ್ತಾ
ಕಮ್ಮಿ ಆಯ್ತಾ ನೋವು?
ಫೋನ್ ಮಾಡಿರಾನೆ ಡಾಕ್ಟ್ರಿಗೆ, ಕಿವಿ ಕೆಲಸ ಡಾಕ್ಟ್ರಿಗೆ ಫೋನ್ ಮಾಡಿರಾನೆ.
ಇದೆ.
ಇವನ
ಕಮ್ಮಿ ಆಯ್ತಾ ನೋವು?
ಹಾಂ, ಒಳ್ಳೆ ರೀತಿಯಲ್ಲಿ ಇದ್ದಾರೆ ಸರ್. ಜನ ನೋಡಿ ಕಾರು ಗೀರು ತೊಗೊಂಡು ಬಂದಿದ್ದಾನೆ.
ನನಗಲ್ಲ, ದೇವ್ರಿಗೆ ನೋಡಿ.
ಇವ್ರಿಗೆ.
ಕಮ್ಮಿ ಆಯ್ತಾ ನೋವು ಅಂದ್ರೆ ಕತ್ತು.
ಸ್ವಲ್ಪ ಕಮ್ಮಿ ಇದ್ದಂಗೆ ಇದ್ದಾರೆ, ಹೌದು.
ಕತ್ತು ಇನ್ನೂ ಒಂದು ಸ್ವಲ್ಪ ನೋಯ್ತಾ ಇದೆ.
ಹಿಂಗೆ ಹಿಡ್ಕೊಳ್ಳಿ,
ನೋಡ್ಕೊತಾನೆ. ಆಮೇಲೆ ಅವ್ರ ಅಪ್ಪನ ಕೈಲಿ
ಹಾಂ
ಕೆಳಗೆ ಕೂತ್ಕೊಂಡು ಹಿಡ್ಕೊಳ್ಳಿ.
ಮಾತಾಡ್ತಾನೆ. ಮಾತಾಡರೆ ಡಾಕ್ಟ್ರು ಮಾತಾಡು ಅಂತ ಹೇಳ್ತಾರೆ.
ಹಾಂ, ಹೌದು ಸರ್, ಓಕೆ thank you.
ವಿಡಿಯೋ ಕಾಲ್ ಮಾಡಿ ತೋರಿಸ್ತಾರೆ. ಪಿಕ್ಚರ್ ಬರ್ತೈತಲ್ಲ, ನೋಡ್ಕೊಳ್ಳಿ, ಈ ಕಡೆ ಫೋನ್ ಮಾಡಾರೆ ಅಂದ್ಬಿಟ್ಟು ಪುನಃ ಅವ್ರ ಅಪ್ಪನ ಕೈಲಿ ಕೊಟ್ಟು ಫೋನ್ ಮಾಡುತ್ತೆ.
ಅದಕ್ಕೆ ಬರೀ ಬರಲ್ವಂತೆ
ಟೈಟಾಗಿ ಹಿಡ್ಕೋಬೇಕು, ಸೇರ್ಸಿವ ನೋಡಿ ಹಿಂಗೆ.
ಮಾತಾಡು, ತಗೋ, ಡಾಕ್ಟ್ರು
ಹಂಗೆ ಹಂಗೆ.
ಹಾಂ, ಮಕ್ಕಳಿ ಕತ್ತು ಬಗ್ಸಿ ಬಗ್ಸಿ.
ಮಾತಾಡೋರೆ ಮಾತಾಡು ಅಂತ ಕೊಡ್ತಾರೆ.
ಮಗನ ಮಾತಾಡಲ್ಲ ಆಯ್ತಪ್ಪ.
ಉಸಿರಾಡಿ, ಬಗ್ಸಿ.
ಮಗು ಚೆನ್ನಾಗಿ ಮಾತಾಡುತ್ತೆ, ಚೆನ್ನಾಗಿ ಮಾತಾಡುತ್ತೆ.
ಮಾತಾಡೋದೈತ.
ಫೋನಲ್ಲಿ ಮಾತಾಡುತ್ತೆ ನೋಡ, ಹೇಳ್ಬೇಕು ನಿನ್ನ ಮಗು ಕೈ, ನಿನ್ನ ಮಗು ತೋರಿಸು ಅಂದರೆ ಅದು ಮಾತಾಡುತ್ತೆ.
ಕಮ್ಮಿ ಆಯ್ತಾ? ಮತ್ಕೊಳ್ಳಿ.
ಯಾಕೆ ಬಂದಿಲ್ಲ ನೀನು ಅಂತ ಕೇಳುತ್ತೆ.
ಕಮ್ಮಿ ಆಯ್ತಾ ನೋಡಿ ಈಗ.
ಅಮ್ಮನಿಗೂ ಮಾತಾಡಲ್ಲ, ಅಪ್ಪನಿಗೂ ಮಾತಾಡಲ್ಲ, ಮಗು ಚೆನ್ನಾಗಿ ಮಾತಾಡುತ್ತೆ.
ಕಮ್ಮಿ ಆಯ್ತಮ್ಮ?
ಹ್ಞೂ.
ಎದ್ದೇಳಿ ಮತ್ತೆ.
ಅದಕ್ಕೆ ಅವ್ರ ತಾತ ಅಜ್ಜಿ ಅಲ್ಲೇ ಇರ್ತಾರೆ ಮಂಡ್ಯದಲ್ಲಿ.
ಎಲ್ಲಿ?
ಮಂಡ್ಯದಲ್ಲಿ, ಅದು KMದಲ್ಲಿ.
ಕತ್ತು ನೋವು ಕಮ್ಮಿ ಆಯ್ತಾ?
ಇಲ್ಲಿ ಮೂರು ಥರ ಮಾಡಿರ್ತಾರೆ,
ಸ್ವಲ್ಪ ಪರವಾಗಿಲ್ಲ.
ಹಾಂ, ಎಣ್ಣೆ ಉಜ್ಕೋಬೇಕು. ಬೆನ್ನು ಈ ಕಡೆ
ಹಾಂ.
ಅಲ್ಲಿ ಮಾಡ್ತಾರೆ.
ತಿರುಗಿಕೊಳ್ಳಿ. ಬೆನ್ನು ಕಮ್ಮಿ ಆಯ್ತಾ?
ಹಾಂ.
ಹುಡ್ಕೋರಲ್ಲ
ಸೊಂಟ,
ಸೊಂಟ ಪರವಾಗಿಲ್ಲ.
ನಿಮಗೆ ಇನ್ನ.
ಮಂಡಿ.
ಚೆನ್ನಾಗವಳೆ ಅವನ ಹೆಂಡತಿ ಅದೇ.
ಮಂಡಿ ಕುತ್ಕೊಂಡ್ರೆ ಮೇಕೆ
ಚೆನ್ನಾಗಿ
ಈಗ ಕೂತ್ಕೊಳ್ಳಿ ಕೆಳಕ್ಕೆ.
ಹೇಳೋಕ್ಕಾಯ್ತಿರ್ಲಿಲ್ಲ, ಈಗ ಒಂಚೂರು ಪರವಾಗಿಲ್ಲ.
ಬುದ್ಧಿ ಮಾತ್ರ ಚೆನ್ನಾಗೈತೆ.
ಕೂತಿದ್ದು ಹೇಳಿ.
ಇವನು ಎರಡರಷ್ಟದೇ ಅವನ ಹೆಂಡತಿ.
ಅಣ್ಣ,
ಸುಮಾರು.
ಕೂತ್ಕೊಳ್ಳಿ ಇನ್ನೊಂದ್ಸಲ. ಎದ್ದೇಳ್ಬೋದಾ?
ಅದೊಂದು ಹಿಡ್ಕೊಬಿಟ್ಟ ಸಿಂಹ.
ಅಗ್ರ ಆಯ್ತಾ?
ಹ್ಞೂ.
ಆಯ್ತು.